Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಇರ್ಬೋದು, ನಾವು ಮುನ್ನೂರ ಐವತ್ನಾಲ್ಕನೇ ಮನ್ ಆರಾಧನೆಗೆ ಮಂತ್ರಾಲಯಕ್ಕೆ ಹೋಗಿದ್ವಿ. ಅಂದರೆ ಆರಾಧನೆ ಆದ ನೆಕ್ಸ್ಟ್ ಡೇ, ಇವತ್ತು ಕೊನೆ ಕೊನೆ ಆರಾಧನೆ ಆಗುತ್ತಲ್ವ, ಅದರ ನೆಕ್ಸ್ಟ್ ಡೇಗೆ ನಮಗೆ ಸೀಟು ಸಿಕ್ಕಿದ್ದು, ಅಂದರೆ ರೈಲ್ವೆ ಟಿಕೆಟ್ ಎಲ್ಲ ಕನ್ಫರ್ಮ್ ಆಗಿದೆ.
ಚಿನ್ನ ನೋಡು, ಲೈಟಿಂಗ್ಸ್ ನೋಡು. ಅಲ್ಲೇ ಇದನ್ನೇ ಲೈಟಿಂಗ್ಸ್ ಅಂತಾರೆ ನೋಡು.
ಸೊ ಅವತ್ತು ನಾವು ಹೋಗಿದ್ವಿ.
ಹ್ಮ್
ನಾವು ಆರಾಧನೆಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕಲ್ವ.
ಹ್ಮ್
ಸೊ ಆರಾಧನೆಗೆ ಮಂತ್ರಾಲಯ ಯಾವ ರೀತಿ ರೆಡಿ ಮಾಡಿದ್ದಾರೆ, ಯಾವ ರೀತಿ ಕಾಣಿಸ್ತಿದೆ ಅನ್ನೋದು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯರಾತ್ರಿ ಎರಡು ಗಂಟೆ. ಎರಡು ಗಂಟೆಯಲ್ಲಿ ಇಷ್ಟೊಂದು ಜನ ಇದ್ದರು. ಯಾಕೆಂದರೆ ಅವಾಗಿನೂ ಟ್ರೈನ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರ್ತವಲ್ವ. ಸೊ ಜನಗಳು ಯಾವಾಗಲೂ ಇದ್ದೇ ಇರ್ತಾರೆ ಫ್ರೆಂಡ್ಸ್. ಮಳೆ ಮಾತ್ರ ಹಾಗೇನೇ ಇತ್ತು, ಬರ್ತಾನೇ ಇತ್ತು ಮಳೆ. ಅದರಲ್ಲೂ ಈ ರೀತಿ ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲೇ ಒಂದು ಹಾಫ್ ಆನ್ ಅವರು ಓಪನ್ ಇಲ್ ಇರಲಿಲ್ಲ, ದೇವ ದೇವರು ದೇವಸ್ಥಾನ ಓಪನ್ ಇರಲಿಲ್ಲ. ಆದರೂ ಹೊರಗಡೆನೇ ನಾವು ಒಂದು ಅರ್ಧ ಗಂಟೆ ಅಲ್ಲೇ ಓಡಾಡಿಕೊಂಡು ಈ ವಿಡಿಯೋನ ಮಾಡ್ಕೊಂಡ್ಬಂದಿರೋದು. ಅದಾದಮೇಲೆ ನೆಕ್ಸ್ಟು ನಾವು ನಾವೇನು ಆನ್ಲೈನಲ್ಲೇ ರೂಮ್ ಬುಕ್ ಮಾಡ್ಕೊಂಡಿದ್ವಿ ಫ್ರೆಂಡ್. ಜಸ್ಟ್ ಏನಿಲ್ಲ, ತ್ರೀ ಫಿಫ್ಟಿ ಅನಿಸುತ್ತೆ ಆನ್ಲೈನಲ್ಲಿ ರೂಮ್ ಬುಕ್ಕಿಂಗ್ ಆಗಿದ್ದು. ಸೊ ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ಮುಂಚಿತವಾಗಿಯೇ ಆನ್ಲೈನಲ್ಲಿ ಮಂತ್ರಾಲಯದ ಟ್ರಸ್ಟಿಗೆ ಸೇರಿರೋವಂಥ ರೂಮ್ಗಳೇ ಸಿಗುತ್ತೆ. ಸೊ ನೀವು ಆರಾಮಾಗಿ ಬುಕ್ ಮಾಡಿಕೊಂಡು ಹೋಗ್ಬೋದು, ಮನಿ ಕೂಡ ಸೇವ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಏನು ಮಾಡಿದ್ವಿ ಏನು ಅನ್ನೋದನ್ನೆಲ್ಲ ನಾನು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಮೊದಲನೇ ಸಲ ವಿಸಿಟ್ ಮಾಡಿ ಮೊದಲನೇ ಸಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಮತ್ತು ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ.
ಇದೆಲ್ಲ ಅನ್ಸುತ್ತೆ ವೈಭವೇಂದ್ರ ಅಂತ ಐತೆ ಇಲ್ಲಿ.
ಸೊ ಅದಾದಮೇಲೆ ನಾವು ರೂಮನ್ನು ಹುಡುಕೊಂಡು ಹೋಗ್ತಾ ಇರುವಂಥದ್ದು. ನಾವು ಮೂರು ಜನ ಹೋಗಿದ್ವಿ, ನಾನು ನಾನು ನಮ್ಮ ಮನೆಯವರು ಮತ್ತು ನನ್ನ ಮಗಳು.
ಇಲ್ಲಿ ಯಾರಾದ್ರಲ್ಲ ಹೇಳಿ.
ಸಿಕ್ಕಾಪಟ್ಟೆ ಚಳಿ ಚಳಿ ಅನಿಸ್ತಿತ್ತು, ಏಕೆಂದರೆ ತುಂಬಾ ಮಳೆ. ಬೆಂಗಳೂರಲ್ಲೂ ಮಳೆ ಇತ್ತು, ನಾವು ಹೊರಟಾಗ ಬೆಂಗಳೂರಲ್ಲೂ ಮಳೆ ಇತ್ತು, ಮತ್ತು ನೈಟ್ ಅಲ್ಲಿ ತಲುಪಿದಾಗ್ಲೂ ಸಹ ಮಳೆ ಇತ್ತು. ಇವಾಗ ನಾವು ಬೆಳಗ್ಗೆ ಒಂದು ಫೈವ್ಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಸೊ ನಾವು ಏಳುವರೆ ಅಷ್ಟೊತ್ತಿಗೆಲ್ಲ ಮತ್ತೆ ಮಂತ್ರಾಲಯ ಟೆಂಪಲ್ಗೆ ಬಂದ್ವಿ. ಸೊ ಅಷ್ಟರೊಳಗಡೆ ಆಲ್ರೆಡಿ ಸಿಕ್ಕಾಪಟ್ಟೆ ಮಳೆ ಬಂದೋಗ್ಬಿಟ್ಟಿತ್ತು. ಅದಾದಮೇಲೆ ತುಂಬ ಜನ ಬಂದಿದ್ದರು, ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ, ಎಷ್ಟೊಂದು ಜನ ಓಡಾಡ್ತಾ ಇದ್ದಾರೆ ಅಂತ. ಸೊ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಅಲ್ಲಿ ನಡ್ಕೊಂಡು ಹೋಗ್ತಾ ಇರೋವಂಥದ್ದು.
ಕ್ಯೂ ಬೇರೆ ಹೋಗ್ಬೇಕು ನಡೀರಿ.
ಸೊ ನಾವು ಮತ್ತು ಇವಾಗ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ.
ಇನ್ನೂ ಅಭಿಷೇಕ ಮಾಡ್ತಾವ್ರೆ.
ಧರ್ಮಸ್ಥಳದಲ್ಲಿ ತಿರುಪತಿನಲ್ಲಿ ಯಾವ ರೀತಿ ಮಾಡ್ತಿದ್ದಾರೋ ಆ ರೀತಿ ಮಾಡಿದ್ದಾರೆ ಆಲ್ರೆಡಿ. ಸೊ ನಾವು ಏಳುವರೆ ಎಂಟು ಗಂಟೆಗೆ ಹೋಗಿ ನಿಂತರೆ ನಮಗೆ ದರ್ಶನ ಆಗೋದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ದರ್ಶನ ಆಗೋದು. ಸಿಕ್ಕಾಪಟ್ಟೆ ಕ್ಯೂನಲ್ಲಿ ನಿಂತ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ಗುರುವಾರ ಬೇರೆ ಹೋಗಿದ್ದು, ಎಲ್ಲ ದರ್ಶನ ಪಡಿಬೇಕು ಅಂತಂದರೆ ಎಲ್ಲವನ್ನು ಫೇಸ್ ಮಾಡಲೇಬೇಕಲ್ವ. ಸೊ ಅಂದರೆ ವಾಶ್ರೂಮಿಗೆಲ್ಲ ಅಲ್ಲಿ ಅವಶ್ಯಕತೆಗೆ ಏನೇನು ಬೇಕಾದ ಅವಶ್ಯಕತೆ ಎಲ್ಲ ಮಾಡಿದ್ದಾರೆ.
ಇಲ್ಲ, ಈ ರಥ ಸುತ್ತ ಸುತ್ತಾನೆ ನೋಡು.
ವಾಶ್ರೂಮಿಗೂ ಒಳ್ಳೆ ಫೆಸಿಲಿಟೀಸ್ ಎಲ್ಲ ಮಾಡಿದ್ದಾರೆ. ಒಂದು ರೂಮಲ್ಲಿ ಯಾವ ರೀತಿ ಕೂಡ ಹಾಕ್ತಾರೆ ಆ ಥರ ಎಲ್ಲ ಮಾಡಿದ್ದಾರೆ. ಸೊ ನಾವು ಈ ರೀತಿ ಕ್ಯೂ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು, ಹೊರಗಡೆನೂ ಅಷ್ಟು ಜನ ಇದ್ದಾರೆ, ಒಳಗಡೆನೂ ಅಷ್ಟೇ ಜನ ಇದ್ದಾರೆ. ತುಂಬ ಅಂದರೆ ತುಂಬಾ ಜನ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಹೋಗಿರೋದಲ್ವ, ನನಗೆ ತುಂಬಾ ಕಷ್ಟ ಆಯಿತು. ಕೊನೆಯದಾಗಿ ರಾಯರ ದರ್ಶನ ಪಡ್ಕೊಂಡು ಅಲ್ಲೇ ಒಂದು ಹತ್ತು ನಿಮಿಷ ಅವಾಗ ಮಾಡಿದ್ದು ಹಾಗಾಗಿ. ಅದಾದಮೇಲೆ ನಮಗೆ ಬೇಗನೆ ದರ್ಶನ ಆಯ್ತಲ್ವ, ನಮಗೆ ಊಟಕ್ಕೆ ತಿಂಡಿಗೆ ಗೊತ್ತಿರಲಿಲ್ಲ ಎಷ್ಟು ಗಂಟೆಗೆ ಏನು ಏನು ಅಂತ ಎಲ್ಲ ನಾವು ತಿಳ್ಕೊಂಡು ಇರಲಿಲ್ಲ. ಸೊ ಅದಾದಮೇಲೆ ಮತ್ತೆ ರೂಮ್ಗೆ ಹೋಗಿ ಸ್ಯಾರಿ ಹಾಕ್ಕೊಂಡಿದ್ದೆ ಫಸ್ಟ್ ಟೈಮು. ಅಂದರೆ ನಾನೇ ಸ್ಯಾರಿನ ಫಸ್ಟ್ ಟೈಮ್ ಉಟ್ಕೊಂಡಿದ್ದು. ಮುಂಚೆ ಎಲ್ಲ ಬೇರೆಯವ್ರ ಹತ್ರ ಉಡಿಸ್ಕೊಳ್ತಾಯಿದ್ದೆ. ಸೊ ಸ್ಯಾರಿ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಊಟಕ್ಕೆ ಬಂದ್ವಿ. ಊಟದಲ್ಲಿ ನೋಡ್ತೀನಿ, ಏನು ಮಾಡೋದು, ಇಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ, ಯಪ್ಪ ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅಂತ. ಆಗಿದ್ದಾಗಲಿ ಹೋಗೇ ಬಿಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೂ ಸಹ ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ. ಅಷ್ಟೊಂದು ಜನ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನ. ನಾನಂತೂ ನೋಡಿರಲೇ ಇಲ್ಲ ಇಷ್ಟೊಂದು ಜನ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಏಜ್ ಆಗಿರೋರು ಸಹ ಬಂದಿರ್ತಾರೆ ಫ್ರೆಂಡ್ಸ್. ನಾನು ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರೂಮ್ಗೆ ಬಂದ್ವಿ. ರೂಮಲ್ಲಿ ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಆಟೋದವ್ರು ಬರ್ತಾರಲ್ಲ, ಆ ಪ್ಲೇಸ್ ತೋರಿಸ್ತೀವಿ ಈ ಪ್ಲೇಸ್ ತೋರಿಸ್ತೀವಿ ಬನ್ನಿ ಅಂತ. ಅಲ್ಲಿಗೆ ನಾವು ಹೋಗಲಿಲ್ಲ. ಯಾಕೆ ಅಂತಂದರೆ ಮಳೆಯಲ್ಲಿ ತುಂಬ ನೆಂದು ಎಲ್ಲರಿಗೂ ಸ್ವಲ್ಪ ಕೋಲ್ಡ್ ಎಲ್ಲ ಆಗಿತ್ತು. ಹಾಗಾಗಿ ರೂಮಲ್ಲೇ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ನೋಡ್ಬೋದು, ನಾವು ಬುಕ್ ಮಾಡಿದಂಥ ರೂಮು ಈ ರೀತಿ ಇರುತ್ತೆ. ಪರವಾಗಿಲ್ಲ, ಇನ್ನೂರೈವತ್ತು ರೂಪಾಯಿಗೆ ಇನ್ಯಾವ ರೀತಿ ಇರುತ್ತಲ್ವ, ಎರಡು ಬೆಡ್ ಇರುತ್ತೆ. ಮತ್ತು ಬಿಸಿನೀರು ಇರಲ್ಲ, ಬಿಸಿನೀರು ಅಷ್ಟೇ ನಾವು ದುಡ್ಡು ಕೊಟ್ಟು ತೊಗೋಬೇಕು. ಬಿಸಿನೀರಿಗೆ ಒಂದು ಬಿಂದಿಗೆಗೆ ಐವತ್ತು ರೂಪಾಯಿ. ಯಪ್ಪಾ, ರೇಟ್ ಜಾಸ್ತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮಗು ಇತ್ತಲ್ಲ, ಮಗುಗೋಸ್ಕರ ನಾವು ಅವಳೊಬ್ಳಿಗೆ ಪೂರ್ತಿ ಬಿಸಿನೀರನ್ನ ತೊಗೊಂಡು ನಾವೆಲ್ಲ ತಣ್ಣೀರಲ್ಲೇ ಸ್ನಾನ ಮಾಡಿದ್ದು. ನೋಡ್ಬೋದು, ನಾನು ಈ ರೀತಿ ರೆಡಿಯಾಗಿದೆ. ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಉಟ್ಟಿರೋದ್ರಿಂದ ನನಗೆ ಅನಿಸ್ತಿತ್ತು ಚೆನ್ನಾಗೇ ಉಟ್ಟಿದ್ದೀನಿ ಸೀರೆನ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ರೂಮಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ಏನೇನು ಹರಿದಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಇದ್ದು, ಅದಾದಮೇಲೆ ಮತ್ತೆ ಮಂತ್ರಾಲಯಕ್ಕೆ ಹೋದ್ವಿ, ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಸ್ವಲ್ಪ ಹೊತ್ತು ಮತ್ತೆ ಹೀಗೇ ಬಿಸಿಲಿತ್ತು, ಸ್ವಲ್ಪ ಬಿಸಿಲು ಬಂದಿತ್ತು. ಮತ್ತು ಅಲ್ಲೆಲ್ಲ ನೀರೇನಿತ್ತು ಅದೆಲ್ಲ ಆವಿಯಾಗಿ ಹೋಗ್ಬಿಟ್ಟಿತ್ತು, ಒಣಗಿತ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮ ಮನೆಯವರು ಪ್ರಸಾದ ತರ್ತೀವಿ ಅಂತ ಹೋದರು. ಪ್ರಸಾದಕ್ಕೆ ಹೋದ ತರಕ್ಕೆ ಹೋದರೆ ಅಲ್ಲೂ ಒನ್ ಅವರು ಸಿಕ್ಕಾಪಟ್ಟೆ ಜನ ಇರ್ತಾರಲ್ವ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ತುಂಬ ಜನ ವಿವಿಧ ಫೋಟೋಶೂಟ್ಗಳನ್ನ ಮಾಡ್ಕೊಳ್ತಾಯಿದ್ರು, ಅದನ್ನು ಸ್ವಲ್ಪ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡೆ. ಅದಾದಮೇಲೆ ನನ್ನ ಮಗಳು ತುಂಬಾ ಇಲ್ಲಿ ಆರಾಮಾಗಿ ಫ್ರೀಯಾಗಿ ಆಟ ಆಡ್ತಾಯಿದ್ಲು. ಸೊ ಅವಳ್ದು ಸ್ವಲ್ಪ ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು ನಂತರ ಊಟಕ್ಕೆ ಹೋದ್ವಿ. ನಂತರ ಅಲ್ಲಿಂದ ಊಟ ಎಲ್ಲ, ಊಟ ನಿಜವಾಗ್ಲೂ ಅಷ್ಟೇ ಏನೋ ಒಂಥರ ಚೆನ್ನಾಗಿತ್ತು. ಅಲ್ಲಿ ಕೊಡ್ತಾರಲ್ಲ ಪಾಯಸ, ಅದು ಸೇಮ್ ಪರಿಮಳ ಪ್ರಸಾದ ಏನಿರುತ್ತೆ ಅದೇ ರೀತಿ ಇರುತ್ತೆ ಸೇಮ್ ಪ್ರಸಾದ ಮಾತ್ರ. ನನಗೆ ಆ ಪಾಯಸ ಅಂತೂ ತುಂಬಾ ಇಷ್ಟ ಆಯಿತು. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿ ಕೊಡ್ತಾರೆ. ಎಷ್ಟು ಸಲ ಬೇಕೋ ಅಷ್ಟು ಸಲ ನಾವು ಊಟನ ಮಾಡಬಹುದು ಅಲ್ಲಿ. ಮತ್ತು ಟೈಮಿಂಗ್ಸು ಊಟದ್ದು ಬಂದು ಹನ್ನೊಂದು ಗಂಟೆಯಿಂದ ಒಂದೂವರೆವರೆಗೂ ಅನಿಸುತ್ತೆ. ಅದಾದಮೇಲೆ ಸಂಜೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಹನ್ನೊಂದುವರೆಯಿಂದ ಎರಡು ಗಂಟೆನೋ ಅಂತ ಅನಿಸುತ್ತೆ. ಚೆಕ್ ಮಾಡ್ಕೊಂಡೋಗಿ. ನಮ್ಮ ನಮ್ಮ ಥರ ಮೊದಲೇ ಏನು ತಿಳ್ಕೊಳ್ದಲೇ ಹೋದರೆ ಈ ರೀತಿ ಎಡವಟ್ಟುಗಳು ಸಹ ಆಗುತ್ತೆ. ನಾವು ಒಂದೇ ಟೈಮಲ್ಲಿ ಪ್ರಸಾದ ತಿನ್ನೋದಕ್ಕಾಗಿದ್ದು ಬೆಳಗ್ಗೆ ತಿಂಡಿನೂ ಸಹ ಕೊಡ್ತಾರೆ, ನಮಗದು ಗೊತ್ತಿರಲೇ ಇಲ್ಲ. ತಿಂಡಿಗೂ ಸಹ ನಾವು ಹೋಗೋಕ್ಕಾಗಲಿಲ್ಲ. ಸೊ ಎಲ್ಲನೂ ತಿಳ್ಕೊಂಡು ಹೋದರೆ ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಆರಾಮಾಗಿ ಹಾಯಾಗಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಸೊ ಅಲ್ಲಿ ಸಾಂಗು ಕೂಡ ಪ್ಲೇ ಆಗ್ತಾ ಇರುತ್ತೆ. ಮತ್ತು ಬೃಂದಾವನದಲ್ಲಿ ಅಭಿಷೇಕ ನಡೀತಿದೆಯಾ, ದೇವರಿಗೆ ಅಲಂಕಾರ ನಡೀತಿದೆಯಾ ಅನ್ನೋದು ಎಲ್ ಇ ಡಿ ಸ್ಕ್ರೀನ್ ಮೇಲೂ ಸಹ ಪ್ಲೇ ಆಗ್ತಾನೆ ಇರುತ್ತೆ. ಸೊ ಅದು ಸಾಂಗು ಬರ್ತಾಯಿತ್ತಲ್ಲ, ಅದಕ್ಕೋಸ್ಕರ ನಾನು ವಾಲ್ಯೂಮನ್ನು ಮ್ಯೂಟ್ ಮಾಡಿ ಎಕ್ಸ್ಟ್ರಾ ಇವಾಗ ವಾಲ್ಯೂಮ್ ಸಾರಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ನಾನು. ಅದಾದ ಮೇಲೆ ಅಲ್ಲಿ ಫೋಟೋಸು ಅಷ್ಟೇ ತೆಗಿತಾ ಇರ್ತಾರೆ. ನೂರು ರೂಪಾಯಿಗೆ ಒಂದು ಫೋಟೋ, ಫ್ಯಾಮಿಲಿ ಫೋಟೋ, ಎಷ್ಟು ಜನನಾದರೂ ನಿಂತ್ಕೊಳ್ಳಿ ನೂರು ರೂಪಾಯಿಗೆ ಒಂದು ಫೋಟೋ ಅಂತ ಹೇಳ್ಬಿಟ್ಟು ಫೋಟೋನ ತಗೋ ತೆಗಿತಾ ಇರ್ತಾರೆ. ನಾವು ಬೆಳಗ್ಗೆ ಹೋದಾಗ ತೆಗೆಸ್ಕೊಳ್ಳಿಲ್ಲ ಫೋಟೋನ, ಮತ್ತು ಮಧ್ಯಾಹ್ನ ಹೋದಾಗಲೂ ನಾವು ತೆಗೆಸ್ಕೊಳ್ಳಿಲ್ಲ. ಮತ್ತು ನಾವು ಮೂರನೇ ಸತಿ ಹೋದ್ವಿ, ಆವಾಗ ತೆಗೆಸ್ಕೊಂಡ್ವಿ.
ಏನು ಹೊರಡ್ತಾ ಇದೀವಿ ಬಾ. ಇನ್ನೇನು ನಾವು ಖಾಲಿ ಮಾಡ್ತಾ ಇದೀವಿ. ಚಿನ್ನು ಲೈಟ್ ಹಾಕು. ಕೀಟ್ಲೆ ನೋಡಿ. ಸೊ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಅವ್ರು ನಮಗೆ ಯಾವ ರೀತಿ ಕೊಟ್ಟಿದ್ರು ಅದೇ ರೀತಿ ಎಲ್ಲನೂ ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಕಸ ಮಾತ್ರ ಗುಡಿಸಿಲ್ಲ ಅಷ್ಟೇ. ಸರಿ, ಓಕೆ. ನೆಕ್ಸ್ಟ್ ಇವಾಗ train one hour twenty seven minutes ಲೇಟಾಗಿ ಬರ್ತಾಯಿದೆ. ಸೊ ಅಷ್ಟವರೆಗೂ ಟೈಮ್ ಪಾಸ್ ಮಾಡಬೇಕು. ಮತ್ತು ಊಟನೂ ಅಷ್ಟೇ ಇಲ್ಲೇ ಕಟ್ಟಿಸ್ಕೊಂಡ್ಬಿಟ್ಟಿದ್ವಿ ನೂರು ರೂಪಾಯಿಗೆ ಅನ್ನ ಸಾಂಬಾರು ಇಬ್ಬರೂ. ಮತ್ತು ಇವಳಿಗೆ ಮೊಸರನ್ನ ಇಲ್ಲೇ ತಿನ್ನಿಸಿದ್ವಿ, ಮತ್ತು ಪರೋಟ ತಿಂದ್ವಿ. ಇಲ್ಲಿ ನಮಗೆ ಗೊತ್ತಿರಲಿಲ್ಲ ಯಾವಾಗ ಎಲ್ಲ ಮಠದಲ್ಲಿ ಊಟ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಅಲ್ಲ. ಸೊ ಮಠದಲ್ಲಿ ಊಟ ನಮಗೆ ಸಿಗಲಿಲ್ಲ, ಒನ್ ಟೈಮ್ ಸಿಕ್ಕಿದಷ್ಟೇ ಮಧ್ಯಾಹ್ನ. ಸೊ ನೈಟಿಗೆ ಸಿಕ್ಕಿಲ್ಲಲ್ಲ, ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಮಧ್ಯಾಹ್ನ ಮಠದಲ್ಲಿ ಊಟ ಮಾಡಿರೋವಂಥದ್ದು. ಸೊ ನೈಟಿಗೆ ಟ್ರೈನಲ್ಲಿ ತಿನ್ನೋದಕ್ಕೆ ಕಟ್ಟಿಸ್ಕೊಂಡಿದ್ದೀವಿ. ಸೊ ಇವಾಗ ಹೊರಡ್ತೀವಿ ಟ್ರೈನ್ಗೆ.
ಸೊ ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಕೊನೆಯದಾಗಿ ನಮ್ಮ ಪ್ರಯಾಣ ಮತ್ತು ನಮ್ಮ ಬೆಂಗಳೂರು ಕಡೆಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ದರ್ಶನ ಮಾಡ್ಬೋದಾಗಿತ್ತು. ತುಂಬ ಜನ ಇದ್ದರಲ್ವ, ಹಾಗಾಗಿ ಮತ್ತೆ ಇನ್ನೊಂದು ಸಲ ಹೋಗೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಒಂದು ಆಟೋ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನಿಗೆ ಬರ್ತೀವಿ ಫ್ರೆಂಡ್ಸ್. ನಮ್ಮ ಟ್ರೈನ್ ಇದ್ದಿದ್ದು ಏಳು ಕಾಲಿಗೆ, ಆ ಟ್ರೈನ್ ಬಂದಿದ್ದು ಒಂಬತ್ತು ಗಂಟೆಗೆ. ಏನಿಲ್ಲ ಅಂದರೆ ಒಂದು ಮುಕ್ಕಾಲು ಅವರ್ ಲೇಟು. ಆ ಜಿಟಿ ಜಿಟಿ ಮಳೆಗೆ ಜನಗಳು ಎಷ್ಟು ಜನ ಇದ್ದರು ಗೊತ್ತಾ ರೈಲ್ವೆ ಸ್ಟೇಷನಲ್ಲೇ.
ಯಾವ್ದಿದೆ ಒಂದಾ?
ಅದಾದಮೇಲೆ ತುಂಬ ಸೊಳ್ಳೆಗಳು, ಮಕ್ಕಳು ಮರಿಗಂತೂ ಫುಲ್ಲು ಪ್ಯಾಕ್ ಮಾಡಿಬಿಡ್ಬೇಕು ಸೊಳ್ಳೆ ಕಡಿದಂಗೆ, ಅಷ್ಟು ತುಂಬಾ ಸೊಳ್ಳೆ ಇರುತ್ತೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅವ್ರ ಪಾಡಿಗಳು ಆಟ ಆಡ್ಕೊಂಡಿದ್ವಿ. ಏಕೆಂದರೆ ತುಂಬ ಜನ ಮಕ್ಕಳು ಕರ್ಕೊಂಡು ಬಂದಿದ್ದರು, ಅವರು ಅಷ್ಟೇ ಮಕ್ಕಳು ಮಕ್ಳ ಜೊತೆನೇ ಆಟ ಆಡೋದಕ್ಕೆ ಇಷ್ಟಪಡ್ತಾರಲ್ವ, ಅವ್ರ ಜೊತೆ ತುಂಬ ಆರಾಮಾಗಿ ಆಟ ಆಡ್ಕೊಂಡು ಬಂದರು. ಅದಾದಮೇಲೆ ನಾವು ನಮ್ಮದು ಟ್ರೈನು ಆ ಕಡೆಯಿಂದ ಬರೋವಂಥ ಟ್ರೈನು ಕನ್ಫರ್ಮ್ ಆಗಿರಲಿಲ್ಲ, ಲಾಸ್ಟೇ ನಮಗೆ.
ಒಂದು ಮೂರು ಗಂಟೆನಲ್ಲಿ ಕನ್ಫರ್ಮ್ ಆಗಿದ್ದು. ಅದಾದಮೇಲೆ ನಮ್ಮ ನಾವು ಬುಕ್ ಮಾಡಿದ ಟಿಕೆಟ್ಗಿಂತ ಬೇರೆ ಬಿ ಟೂ ಅನ್ನೋ ಒಂದು ಕೋಚನ್ನು ಕೊಟ್ಟಿದ್ದು. ಅದರಲ್ಲಂತೂ ಎ ಸಿ ತುಂಬ, ಮೊದಲೇ ಮಳೆನಲ್ಲಿ ಚಳಿ ಚಳಿ, ಅದು ಆ ಎ ಸಿನಲ್ಲಂತೂ ಇನ್ನು ನಾಲ್ಕು ಜನಕ್ಕೆ ಇನ್ನೂ ಚಳಿ ಚಳಿ ಆಗಿತ್ತು. ಹೆಂಗೋ ಹಿಂಗೋ ಹಾಗೆ ಗರ್ಗರ್ಗ ಅಂತ ಇದ್ವಿ. ಅಲ್ಲಿಂದ ಮತ್ತೆ ಐದು ಗಂಟೆಗೆ ಒಂದು ಟ್ರೈನ್ ಸಿಕ್ತು ನಮಗೆ, ನಮ್ಮ ಚಿಕ್ಕಬಾಣಾವರಕ್ಕೆ. ಸೊ ಆ ಚಿಕ್ಕಬಾಣಾವರ ಟ್ರೈನ್ ಇಟ್ಕೊಂಡು ಬಂದ್ವಿ. ಸೊ ಅವಾಗ ಬಂದವರು ಇಷ್ಟು ದಿನ ಆಯಿತು ಇನ್ನು ರೆಸ್ಟ್ ಮಾಡೋದಕ್ಕೆ, ಏಕೆಂದರೆ ಅಲ್ಲಿಂದ ಬಂದಮೇಲೆ ತುಂಬ ಮೈ ಕೆರೆತ, ಕೋಲ್ಡು, ನೆಗಡಿ, ಕೆಮ್ಮು ಎಲ್ಲ ಆಗಿಬಿಟ್ಟಿದೆ.
ಸರಿ, ಹೋಗ್ಬೇಡ ಅಲ್ಲೆಲ್ಲ.
ಸೊ ಹುಷಾರಾಗಬೇಕು ಇನ್ನು. ಸೊ ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ನಿಮ್ಮ ಲೈಕ್, ಶೇರ್, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.